ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಯೂಟ್ಯೂಬ್ ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ತೊಗೊಂಡು ಬಂದಿದ್ದೇನೆ. ಯಾಕಂದರೆ ನನ್ನ ಥರ ಕಷ್ಟ ನಿಮ್ಗಳಿಗೆ ಆಗಬಾರ್ದು ಅಂತ ನಾನು ನನಗೆ ಏನೇನು ನಿಜ ನಾನು ಏನೇನು ಸಫರ್ ಮಾಡ್ತಾ ಇದ್ದೀನೋ ಆ ಥರ ಯಾರು ನೀವು ಮಾಡಬಾರ್ದು ಅಂತ ನಾನು ನಿಮ್ಮೊಂದಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಆ ಥರ ನಾನು ನಿಮಗೆ ತೊಗೊಂಡು ಬಂದಿದ್ದೇನೆ. ಎಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂದರೆ ನನ್ನ ಕೆಲಸ ಮಾ ನಾನು ಮುಗಿಸ್ಬಿಡ್ತೀನಿ. ಯಾಕಂದರೆ ನಾನಿಷ್ಟು ಕಷ್ಟಪಡ್ತಾ ಇದ್ದೀನಿ, ನೀವು ಅಷ್ಟು ಕಷ್ಟಪಡಬಾರ್ದು, ನೀವು ನಂತರ ನಿಮ್ಮದು ಚಾನಲ್ನ ಆಗಬಾರ್ದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆ ಇನ್ಫಾರ್ಮೇಷನ್ಗೆ ಯೂಸ್ಫುಲ್ ಆಗಿರುತ್ತೆ, ಅದಕ್ಕೆ ಒಂದು ಆ ಯೂಸ್ಫುಲ್ ಆಗಿರುತ್ತಲ್ಲ ಇನ್ಫಾರ್ಮೇಷನ್, ಅದಕ್ಕಾದರೂ ಒಂದು ಲೈಕ್ ಆದರೂ ಇರಲೇಬೇಕು. ಸೊ ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಈ ಹಂಬಲ್ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಮಾಡ್ಕೊತಾ ಇದ್ದೀರಾ, ಡೇ ಬೈ ಡೇ ಒಂದು ಮೂರು ನಾಲ್ಕು ಮೂರು ನಾಲ್ಕು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಅಷ್ಟೇ ನನಗೆ ಒಂದು ದೊಡ್ಡ ವಿಷಯ. Thank you so much. Subscribe ಮಾಡ್ಕೊತಾ ಇದ್ದೀರಾ, thank you thank you thank you so much. ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ಆದರೆ ಗೌರ್ಮೆಂಟ್ ಜಾಬ್ ಆಗಲಿ, ಮತ್ತು ಹೊಸ ಹೊಸ ಸವಲತ್ತುಗಳು, ಬಡವ್ರಿಗೆ ಅಂತ ಲೋನು, ಸಬ್ಸಿಡಿ ಲೋನು, ಆ ಥರ ಈ ಥರ ಎಲ್ಲ ಬಿಡ್ತಾರೆ. ಯಾವುದೇ ಪ್ಯಾನ್ ಕಾರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಆಗಲಿ, ರೇಷನ್ ಕಾರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಆಗಲಿ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಯಾವುದೇ ಏನೇ ಬಿಟ್ರು ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನಾನು ಮಾಡೋ ವೀಡಿಯೋಸು ನೀವೇ ಫಸ್ಟು ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಅದಕ್ಕೆ ನಾನು ಹೇಳಬೇಕು ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ. ಓಕೆನಾ? ವಿದೌಟ್ ಎನಿ ಟೈಮ್ ವೇಸ್ಟ್ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋನ ಈ ವಿಡಿಯೋನ ಮಾತ್ರ ನೀವೇನು ಮಾಡಿ ಅಂತಂದರೆ ಸ್ಕಿಪ್ ಮಾಡಿ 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 ನೋಡಬೇಡಿ. ನಿಜ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೆ ಯೂಸೇ ಇಲ್ಲ ಅಂದ್ಕೊತೀನಿ. ಈ ವಿಡಿಯೋ ಮಾತ್ರ ನಿಮಗೆ ಫುಲ್ಲು ಫುಲ್ ವಿಡಿಯೋ ನೋಡಿದರೆ ಮಾತ್ರ ಏನಾದರೂ ಅರ್ಥ ಆಗುತ್ತೆ. ಓಕೆನಾ? ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಯೂಟ್ಯೂಬ್ ಅಂತೂ ನೀವು ಸ್ಟಾರ್ಟ್ ಮಾಡಲೇಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಡೆಡ್ ಸ್ಟಾರ್ಟ್ ಮಾಡಬೇಡಿ. ಈ ಮಿಸ್ಟೇಕ್ಗಳು ಮಾಡ್ತೀರಾ ಅಂತಂದರೆ ನಂತರ ಮಾಡಲೇಬೇಡಿ. ಓಕೆನಾ? ನಾನು ಲಾಸ್ಟ್ ಒನ್ ಇಯರಿಂದ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿ ಅಂದರೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ನೀಟಾಗಿ ಬರ್ತಾ ಇತ್ತು ಕೂಡ. ನಂದು ಸಬ್ಸ್ಕ್ರೈಬರ್ಸ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದರು, ಮತ್ತು four thousand watch time complete ಆಗಿತ್ತು. ಓಕೆನಾ? ಎಲ್ಲನೂ ನಂದೇನು ರಿಯೂಸ್ ಕಂಟೆಂಟ್ ಇಲ್ಲ, ಆಮೇಲೆ ನಾನೇನು ಬೇರೆಯವ್ರ ವೀಡಿಯೋ ತೆಗೆದು ಹಾಕಿಲ್ಲ, ನನ್ನ ಓನ್ ಕಂಟೆಂಟ್ ಹಾಕಿ. ನಿಮಗೆ ಗೊತ್ತಲ್ವಾ, ಫೇಸ್ ವೀಡಿಯೋ ಮಾಡಿದರೆ ಆರಾಮಾಗಿ ಎಲ್ರದ್ದು ಏನಾಗುತ್ತೆ ಅಂದರೆ ಮೊನಿಟೈಸ್ ಅಂತೂ ಆಗೇ ಆಗುತ್ತೆ ಕಂಪಲ್ಸರಿ. ಬಟ್ ಅದು ನನ್ನ ಬ್ಯಾಡ್ ಲಕ್ಕೋ ಅಥವಾ ನಂದು ಹಣೆ ಬರಹ ಸರಿ ಇಲ್ವೋ ಗೊತ್ತಿಲ್ಲ. ಅದು ಏನಾಗಿದೆ ಅಂತಂದರೆ ಎಲ್ಲನೂ ಕರೆಕ್ಟ್ ಇದೆ, ಓಕೆನಾ? ನಾನು ಓನ್ ಕಂಟೆಂಟ್ ಇದೆ ನಂದು, ಥಂಬ್ನೇಲ್ ಏನು ಪ್ರಾಬ್ಲಮ್ ಇಲ್ಲ, ರೀಯೂಸ್ ಕಂಟೆಂಟು ಬಂದಿಲ್ಲ. ಯಾಕಂದರೆ ನಾನು ಬೇರೆಯವ್ರದ್ದು ತೆಗೆದು ನಾನು ಹಾಕಿಲ್ಲ, ನಾನು ಓನ್ ಮಾಡಿದ್ದೀನಲ್ವಾ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ, ನಾನು ಅಪ್ಲೈ ಮಾಡಿದಾಗ ರಿಜೆಕ್ಟ್ ಆಗಿದೆ ಅದು. ಎಷ್ಟು ಬೇಜಾರಾಯಿತು ಅಂದರೆ ಅವತ್ತು ನಿಜ. ಯಾಕೆ ಯಾ ಅದಕ್ಕೆ ಒಂದು ಯೂಟ್ಯೂಬ್ ಚಾನೆಲು ರಿಜೆಕ್ಟ್ ಆಗಿದೆ ಅಂತಂದರೆ ಅದಕ್ಕೊಂದು ರೀಸನು ಕೊಟ್ಟಿರ್ತಾರೆ ಅವರು. ಅಂದರೆ ಅದು ರೀಸನ್ ಏನು ಗೊತ್ತಾ, ಒಂದು ಚಿಕ್ಕ ಒಂದು ಇರುವೆ ಗಾತ್ರದಷ್ಟೇ ಪ್ರಾಬ್ಲಮ್ ಇದೆ ನಂದು. ಏನಂತಂದರೆ ನೀವು ವೀಡಿಯೋನೇ ನೀಟಾಗಿ ಅಪ್ಲೋಡ್ ಮಾಡಿಲ್ಲ ಅಂತ. ಅಂತಂದರೆ ನಾನೇನು ಮಾಡಿದ್ದೀನಿ, ಡೈರೆಕ್ಟ್ ಕೈನ್ ಮಾಸ್ಟ್ರಿಂದನೇ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಯಾವಾಗಲೂ ನಾನು. ಸೊ ಅದೇ ಥರ ನೀವು ಮಾಡಬೇಡಿ, ಗ್ಯಾಲ್ರಿಯಲ್ಲಿ ಸೇವ್ ಮಾಡಿ. ನೀವೇನು ಮಾಡಿ ಗೊತ್ತಾ, ಗ್ಯಾಲ್ರಿಯಲ್ಲಿ ಸೇವ್ ಮಾಡಿ ಆಮೇಲೆ ಏನು ಮಾಡಿ ಅಂತಂದರೆ ನೀವು ಯೂಟ್ಯೂಬಲ್ಲಿ ಹೋಗಿ ಅಪ್ಲೋಡ್ ಮಾಡಿ, ಓಕೆನಾ? ನೋಡಿ, ನನ್ನ ಒಂದು ಚಿಕ್ಕ ಮಿಸ್ಟೇಕಿಗೆ ನಾನು ಹೇಗೆ ಆಯಿತು ನಂದು ಪ್ರಾಬ್ಲಮ್ಮು ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಸೊ ಒಂದು ವರ್ಷ ವೇಟ್ ಮಾಡಿ ಎಲ್ಲನೂ ಕಂಪ್ಲೀಟಾಗಿ ಎಲ್ಲನೂ ಸರಿ ಇದ್ದು ಈ ಥರ ರಿಜೆಕ್ಟ್ ಆದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಿರುತ್ತೆ ನಿಮಗೆಲ್ಲ. ಸೊ ಹಾಗಾಗಿ ನೋಡಿ, ನನ್ನ ನಂದು ಓನ್ ಕಂಟೆಂಟ್ ಇದ್ದು ನಾನು ಎಲ್ಲನೂ ನಂದು ಟೈಟಲು ಥಂಬ್ನೇಲು ಎಲ್ಲನೂ ನಂದು ಇದ್ದೆ ಅಂದ್ರೂ ಏನಾಗಿದೆ ಅಂತಂದರೆ ರಿಜೆಕ್ಟ್ ಆಗಿದೆ ಅಂದರೆ ನೋಡಿ, ಇನ್ನು ರೀಯೂಸ್ ಕಂಟೆಂಟ್ ಇರೋರು, ಆಮೇಲೆ ಬೇರೆಯವ್ರದ್ದು ಕಾಪಿ ಪೇಸ್ಟ್ ಮಾಡೋರು, ಇದೆಲ್ಲ ಎಷ್ಟಿರ್ಬೋದು ಅಂತ ನೀವೇ ಇವಾಗ ಅರ್ಥ ಮಾಡ್ಕೊಳ್ಳಿ. ಸೊ ಈ ಥರ ಮಿಸ್ಟೇಕ್ ಮಾಡೋಂಗಿದ್ರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಂತೂ ಯೂಟ್ಯೂಬ್ ಒಂದು ಚಾನಲ್ ಮೋನಟೈಸ್ ಮಾಡಬೇಕು ಅಂತಂದರೆ ಒಂದು ಏನಂತಂದರೆ ಒಂದು ದೊಡ್ಡ ಆಗದೇ ಇರೋ ಕೆಲಸನೇ ಅಂತ ಅಂದ್ಕೊಳ್ಳಿ. ನನಗಂತೂ ಅಷ್ಟೊಂದು ಬೇಜಾರಾಗ್ತಿದೆ, ಬಿಟ್ಬೆ ಬಿಟ್ಬಿಡಬೇಕು ಅಂತ ಅನಿಸ್ತಾ ಇದೆ. ಇನ್ನು ಇಶ್ ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನು ಮುಂದೆ ಯಾಕೆ ಹೋಗಬಾರ್ದು, ಇನ್ನೂ ಟ್ರೈ ಮಾಡೋಣ ಅಂತ ಮತ್ತೆ ಮಾಡ್ತಾ ಇದ್ದೀನಿ. ಇನ್ನು ಒನ್ ಮಂತ್ ಮತ್ತೆ ಟೈ ಟೈಮ್ ಕೊಟ್ಟಿದ್ದಾರೆ. ಅಂದರೆ ರಿಜೆಕ್ಟ್ ಅಂದರೆ ಫುಲ್ಲು ರಿಜೆಕ್ಟ್ ಆಗಿಲ್ಲ, ಮತ್ತೆ ಒನ್ ಮಂತ್ ಟೈಮ್ ಕೊಟ್ಟಿದ್ದಾರೆ. ನಿಮ್ಮ ವೀಡಿಯೋಸ್ ಎಲ್ಲ ಹೇಗೆ ನೀವು ಅಪ್ಲೋಡ್ ಮಾಡಿದ್ದೀರಾ ನೋಡಿ ಅಂತ ಬರ್ತಾ ಇದೆ. ಇವಾಗ ನಾನು ಅದೆಲ್ಲ ಡಿಲೀಟ್ ಮಾಡಿ ನಾನು ರೀ ಹಾಕೋಕ್ಕಾಗಲ್ಲ, ಯಾಕಂದರೆ ನನ್ನ ಹತ್ರ ಇರೋದು ಒಂದೇ ಫೋನು. ನಾನು ವೀಡಿಯೋಸ್ ಎಲ್ಲ ಏನು ಮಾಡಿದ್ದೀನಿ ಅಂತಂದರೆ ಅವಾಗವಾಗಲೇ ಅಪ್ಲೋಡ್ ಮಾಡಿದ ತಕ್ಷಣ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನನ್ನ ಹತ್ರ ಏನು ಬೇರೆ ಏನು ನಾನು ಬೇರೆ ಥರ ಸೇವ್ ಮಾಡೋಷ್ಟು ನನ್ನ ಹತ್ರ ಏನೂ ಇಲ್ಲ. ನನಗೆ ಸ್ಟೋರೇಜು ಇದ್ರಲ್ಲಿ ಫುಲ್ ಇದೆ, ಒಂದೇ ಒಂದು ಫೋನಿಂದ ನಾನು ವೀಡಿಯೋ ಮಾಡ್ತೀನಿ. ಇವಾಗ ಅದನ್ನು ರೀ ಅಪ್ಲೋಡ್ ಅಂತೂ ನಾನು ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಇವಾಗಾದರೂ ಒಂದು ನೀಟಾಗಿ video through sorry YouTube through upload ಮಾಡ್ತಾಯಿದ್ದೀನಿ. ಆವಾಗ ನೋಡೋಣ ಏನಾಗುತ್ತೆ ಅಂತ. ನಿಜ ನನಗೆ ಅಷ್ಟೊಂದು ಬೇಜಾರಾಗ್ತಾ ಇದೆ. ನೋಡಿ, ಹೀಗೂ ಆಗುತ್ತೆ, ಹೀಗೂ ಉಂಟು ಯೂಟ್ಯೂಬಲ್ಲಿ ಟ್ವೆಂಟಿ ಟ್ವೆಂಟಿ ಫೋರು. ನಾನು ಬೇರೆಯವ್ರಿಗೆ ಏನಂತಂದರೆ, ಬೇರೆಯವರೆಲ್ಲ ಹೇಳ್ತಾ ಇದ್ದರೆ ಅಯ್ಯೋ ನಮ್ಮದೇನು ಬಿಡು, ನಮ್ಮದೇನು ಓನ್ ಕಂಟೆಂಟ್ ಇದೆ, ಹೇಗೂ ಅಪ್ಲೈ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಅಪಾರ ನಂಬಿಕೆ ಅಂದರೆ ನಮ್ಮದೇನು ಓನ್ ಕಂಟೆಂಟ್ ಇದೆ ಬಿಡು, ರಿಜೆಕ್ಟ್ ಅಂತೂ ಆಗೋದೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಇದೇನು ಆಶಾ ಅವರೇ ನೀವೆಲ್ಲ ನೀವೆಲ್ಲ ಡಿಮೋಟಿವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೋಬೇಡಿ. ಇದು ಡಿಮೋಟಿವೇಟ್ ಅಲ್ಲ, ಎಚ್ಚರಿಕೆ ಮುನ್ನೆಚ್ಚರಿಕೆ ಅಂತಲೇ ಅಂದ್ಕೊಳ್ಳಿ. ಯೂಟ್ಯೂಬ್ ಥ್ರೂನ ನೀವು ವಿಡಿಯೋ ಅಪ್ಲೋಡ್ ಮಾಡಿ. ನಾನು ಡೈರೆಕ್ಟ್ ಕೈನ್ ಮಾಸ್ಟ್ರಿಂದ ಅಲ್ಲಿ ಸೇವ್ ಶೇರ್ ಅಂತ ಬರುತ್ತೆ ನೋಡಿ, ಆ ಥರ ಅಪ್ಲೋಡ್ ಮಾಡಿದ್ದೀನಿ. ನೀಟಾಗಿ ನೀವು ಅಪ್ಲೋಡ್ ಮಾಡಿಲ್ಲ ಅಂತ ಅಂದಾಗ ನನಗೆ ಅಷ್ಟೊಂದು ಇಂಗ್ಲೀಷು ನೀಟಾಗಿ ಅರ್ಥ ಆಗಲ್ಲ ನನಗೆ. ಆದಷ್ಟು ಆದಷ್ಟು ನಾನು ಅರ್ಥ ಮಾಡಿಕೊಂಡು ಇದು ಮಾಡ್ತೀನಿ. ನಾನು ಬೇರೆಯವ್ರಿಗೆ ಒಬ್ಬರಿಗೆ ತೋರಿಸಿದಾಗ ಅವ್ರು ಅಂದರು ನೀವು ನೀಟಾಗಿ ಯೂಟ್ಯೂಬ್ಗೆ ವೀಡಿಯೋನ ಅಪ್ಲೋಡ್ ಮಾಡಿಲ್ವಂತೆ ಅಂತ. ಅದಕ್ಕೆ ನಾನು ನಿಜ ನನಗೆ ತಲೆ ಮೇಲೆ ಬೆಟ್ಟ ಗುಡ್ಡ ಬಿದ್ದಂಗೆ ಆಯಿತು ನನಗೆ ಅವತ್ತು, ಅಷ್ಟೊಂದು ಬೇಜಾರಾಯಿತು. ಸೊ ಯಾರು ನೀವು ನಂತರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾನೆ. ಯಾಕಂದರೆ ನಮ್ಮ ಥರ ಕಷ್ಟ ಇನ್ನೊಬ್ಬರು ಪಡ್ತಾ ಇರ್ತಾರೆ. ನಮಗಿನ್ನ ಕೆಳಗಡೆಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಯೂಟ್ಯೂಬಿಂದ ಮುಂದೆ ಬರಬೇಕು ಅಂತ. ನಾನು ಬೇರೆಯವ್ರ ವೀಡಿಯೋಸ್ ನೋಡಿ ಮೋಟಿವೇಟ್ ಆಗಿ ನಾನು ಅಂದರೆ ಒಬ್ಬರು ಹೇಳ್ತಾರಲ್ವ ನೀವು ಮಾಡಲೇಬೇಕು ಅಂತ, ಸೊ ಆ ಥರ ನಾನು ಮೋಟಿವೇ ಮೋಟಿವೇಟ್ ಆಗಿ ಬೇರೆಯವರಿಂದ ಇನ್ಸ್ಪೈರ್ ಆಗಿಯೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಸೊ ಹಾಗಾಗಿ ನಂತರ ಬೇರೆಯವ್ರು ಆಗಬಾರ್ದು ಅಂತಲೇ ನಾನು ಹೇಳ್ತಾ ಇರೋದು. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ನಿಮಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please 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 please. ಓಕೆನಾ? ಬಾಯ್ ಎಲ್ರಿಗೂ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.